ಹಾಯ್, ನಮಸ್ಕಾರ ಮಾತೆರೆಗ್ಲ. ಎಂಕಲ್ ಒಂಜಿ 5 ಗಂಟೆಗ್ಲ ಕೊಂದ ರೆಡಿ ಪುರಾಯ. ಎಂಕಲ್ನ ಒಂಜಿ ಫ್ಯಾಮಿಲಿ ಟೂರ್ ಉಂಡು, ಒನ್ ಡೇತ. ಅಂಚ ಪಿದಡ್ನಿ. ಆಲ್ಮೋಸ್ಟ್ ಇತ್ತ ಆಜಿ ಯಾವೊಂದು ಬತ್ತುಂಡು. ಅಂಚ ಬೇಗ ಬೇಗ ಲಕ್ಕದು ಪಿದಡ್ದು ಪೋಂದುಲ್ಲ. ಸಾಯಿನೆ ಪಿದಡ್ಪಾಯರೆ ಮಸ್ತ್ ಬಂಗ ದಾಯಪಂಡ ಬುಲ್ಪೆಲೆ ಕಾಣೆ ಕಾಣೆ ಬೊಕ ನಿದ್ರೆದ ಟೈಮ್ಲ. ಅಂಚ ಕೆಲವು ಆಯನ ಪಿರವಡು ಒಂಜಿ 20 ನಿಮಿಷ ವೇಸ್ಟ್ ಆಂಡ್. ಅಂಚ ಪಿದಡ್ದು ಪೋಂದುಲ್ಲ. ಬರ್ಡ್ಸ್ the sound ಶೋಕು ಕೇಂಡು ಕಾಂಡೆ ಕಾಂಡೆ. ಹೊಸ ಡ್ರೈವರ್ ಉಲ್ಲೇರ. Driver, hi.
I said, give me
Gimme ಪಲ್ಲೆ ಎಜ್ಜಿ ಅವ್ರು ಕೊರಿ ಎಜ್ಜಿ ಎಜ್ಜಿ.
Chica, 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 chica.
ಈ ಪಾಪನ ಎಕ್ಸ್ಪೆನ್ಸಿವ್ ಆಯ್ನ $4 ಒಂಜಿ. ಸಾಯಿಲ ಕ್ಲೀನ್ ಮನ್ಪುನೆ ಸಾಯಿ. ಫುಲ್ಲು ಇಂದೆ ಇಂದು ಬೂಡ್ದನು ಮಿಸ್ಟ್ ದಾಲ ತೋಜಿ. ಎಜ್ಜೆ ಮೇಡ ಮುಂಟು ಕೊರ್ಮ. ಎಂಗಲ ಟಿಪಿಕಲ್ ತುಳುನಾಡ ಬಂಟೆ ಬೆ ಓಡೆ ಪೊಂಡಲ್ ದೇವಸ್ಥಾನ ಬಣ್ಣ ಮುಂಡು ಬಾಡಂದ ಒಪ್ಪಿನಿ. ಬಸ್ ಬೈದುಂಡು. ಫುಡ್ ಪೂರ ಲೋಡ ಒಂದುಂಡು ಮಧ್ಯಾಹ್ನದ ವನಸಗ್ ಬೊಕ್ಕ ಬ್ರೇಕ್ಫಾಸ್ಟ್ ಮಾತೆರೆಲ್ಲ. ಆಯ್ ಅರೆ ಪೋತೀನಿ. ಒಂಜಿ ಬಾಟ್ಲಿ ಕಲಿಕ್ ಒಂಜಿ ಎನ್ಮ ಜನ ಪೋತೇರು. ಸಾಯಿ, ಹಾಯ್.
ಅಧ್ಯಕ್ಷರಾಯನ ಪ್ರಕಾಶ್ ಶೆಟ್ರು ಎದುರುಗು ಬರುವುದು ಎಂಗಳ ಕೇಳದಲ್ಲ. ಯಾನ ಅಧ್ಯಕ್ಷ, ಯಾನ ಅಧ್ಯಕ್ಷ, ಗೌರವ ಅಧ್ಯಕ್ಷರಾಯನ ಪ್ರಕಾಶ್ ಶೆಟ್ರು ದಯದೀದು ಎದುರುಗು ಬರುಡು. ಆರಿಗೆ ಮೈಕ್ ಕೊರಿಯರು, ಮೈಕ್ ಕೊರಿಯರ್ ಬನ್ನಿ ಅಂತ ಯಾರು ಬರಣ್ಣ, ಎದುರು ಬರಣ, ಬರ್ತೀರಾ? ಬರ್ತೀರಾ? ಅಂಚೆನೆ ಬಾಕಿ ನಂತೆ ಕಾರ್ಯದರ್ಶಿ, ಕೋಶಾಧಿಕಾರಿ ಪುರ ಉಂಡು ಹುದ್ದೆಲು. ಐನೀರಿಗಳ ಕೊರಪು ಎಂಗ್ಲ ಗೌಪ್ಯವಾದ ಬೊಕ್ಕ ಪಣಿ ಪೊರ್ತನ ಎಂಗ್ಲ ಆಯ್ಕೆ ಉಂಟು ಇದೆ. ಅಧ್ಯಕ್ಷರೆಲ್ಲ ಗೌರವ ಅಧ್ಯಕ್ಷರೆಲ್ಲ ಬರ್ತೀರಿ. ಗೌರವ ಅಧ್ಯಕ್ಷರನ್ನ ಎಂಗ್ಲು ಮಾತೆರ್ನ ಪರವಾದ, ನಮ್ಮ ಇಡೀ ಒಂಜಿ ಹ್ಯಾಪಿ ಫ್ಯಾಮಿಲಿ ಪರವಾದ ನಮ್ಮ ಒಂಜಿ ಆರೋಗ್ಯ ಸ್ವಾಗತ ಮಾಡ್ತಾರೆ. ಸ್ವಾಗತ ಬರ್ಲೆ. ಅಂಚ ಆರ್ಲಾಕ್ಲೆ ಕೈ ಮುಗಿಯರು, ನಮಸ್ಕಾರ ಮಾಡ್ಲಿ. ಬೊಕ್ಕ ಇತ್ತ ಅಧ್ಯಕ್ಷರ್ಲ ಉಳ್ಳೇನು, ಅಧ್ಯಕ್ಷರುಗಳ ಒಂಜಿ ಮಾತೆಲ್ಲ ಚಪ್ಪಾಳೆ ತಕೊಂಡು.
ಅಂಚೆ ಗೌರವಾಧ್ಯಕ್ಷರು ಇತ್ತೆ ಅರ್ನ ರಡ್ಡು ನುಡಿನ ಮನನು.
ಪೂರ ಹ್ಯಾಪಿ ಫ್ಯಾಮಿಲಿಗೆ, ಪೂರ ಎಲ್ಲ ಲವ್ಲಿ ಹ್ಯಾಪಿ ಫ್ಯಾಮಿಲಿಗೆ ಶುಭಾಶಯ.
ಮೈಕಾಗ್ಲ ಬೋಡಿಗೆ ನೀರು ಬನ್ನಗನೆ.
ಇನಿ ನಮ್ಮ ಪೂರ ಒಂಜಿ ಟೂರ್ ಬಿದ್ದಾರ್ದ. ಅಂಚ ಪೂರ ಎಲ್ಲ ಇನಿ ಜಾಲಿ ಮಲ್ಪುಗ, ಪೂರ ಎಂಜಾಯ್ ಮಲ್ಪುಗ. ಬೊಕ ಫಸ್ಟ್ ಸೌತಡ್ಕ ಪೋಪ, ಅವಳು ದೇವರ ಮಾಗಣಪದ ಕೈ ಮುಗಿಲಿ. ಬೊಕ ಒಂಜಿ ಚೂರು ಆಕಾರ ಪೋದೊಂಜಿ ಒಂಜಿ ಸಿಟಿದ ಅಲ್ಪ ಒಂಜಿ ಚಾ ಬರ್ರಂಡು. ಸೌತಡ್ಕ ಪೋಪು ತುಂಬ ಆ ಒಂಜಿ ಚಾ ಪರ್ದು ಬೊಕ ನಮ್ಮ ಆ ಜಾಗನಿ ಕ್ಲೀನ್ ಮಾಡ್ಬೋಡು. ನಮ್ಮ ಶಿಸ್ತು ಬೋಡು. ಮೋದಿ ಮೋದಿ ಜಿಲ್ಲೆ ಅಂತ ಮೋದಿಜಿ ನಮ್ಮ ಆ ಶಿಸ್ತು ಶಿಸ್ತು ಬಾರಿ ಬದ್ಧವಾದ ಪೂರ ಅಂಚೆ ಗಜ ಪೂರ ಪೆಜ್ಜು ನಮ್ಮ ದಗತ ಬರಲಿ ಬಕ್ಕದವರಿಗೆ ಉಪದ್ರ ಬರಲಿ. ಬಕ್ಕ ಜೋಕುಲು ಅಕ್ಕ ಜೋಕುಲು ಅಕ್ಕ ಬತ್ತೋಡು. ಕಣ್ಣನ್ನಕ್ಲು ಬತ್ತ ಜನ ಜೋಕುಲೆ ಬತ್ತೋಡು. ಅಂಚ ಎಂಕ್ಲ ಗೌರವ ಅಧ್ಯಕ್ಷರಾಯಣ ಜಯರಾಮ್ ಶೆಟ್ಟಿ, ಗೌರವ ಅಧ್ಯಕ್ಷ, ಯಾನ್ ಅಧ್ಯಕ್ಷ ಸೋನಿ ನಿಗಮ ಇದ್ದಾರೆ. ಅರ್ನ ಪದ್ಯಪುರ ಕೇಂದ್ರ ನಿಕ್ಲೆ ಇತ್ತ ಚಾರ್ಜ್ ಆತಿಜರಾರು. ಚಾರ್ಜ್ ಆಯ ಬಕ್ಕ ಪೂರ ಪದ್ಯ ಕೇಂದ್ರ ಅಧ್ಯಕ್ಷರೇ ಇರ್ನ ಇರ ಮುಖತ ಮುಖನೊಂದು ದರ್ಶನ ಪ್ಲೆಂಜಿ ಅಂಜಿ రెండు ಪಾತ್ರ.
ನಿಕಲು ಕಲಿತು ಬೆರಿತು ನಲ್ತು ಬಯ್ಯನಗ ಬಚ್ಚಿದ ಪೋದು ಇಲ್ಲ ಬೊಕ್ಕ ಅಲ್ಪ ಅಲ್ಪ ಬೋಡಾಯಿನ ಪಾನೀಯದ ವ್ಯವಸ್ಥೆ ಉಂಟು. ಮಾತೈತೆ ಅರೇಂಜ್ಮೆಂಟ್ ಕಲಿ ಉಂಡು. ಬೊಕ್ಕ ಒಂದು ಬಂಗಡೆ ಬಂಗಡೆ ಸುರಪಾನ ಬೊಕ್ಕ ಇಂಚಿಂಚಿನ ಪೂರ.
ಇನಿತ ಈ ಟೂರದ ಅಧ್ಯಕ್ಷತೆ ವಹಿಸಿನಾರು ಜಯರಾಮ್ ಶೆಟ್ಟಿ ಸಾಲಿತರು ಬೆರಗು ಪ್ರೀತಿಪೂರ್ವಕವಾದ ಈ ಸಭೆಗೆ ಸ್ವಾಗತ ಮಾಡ್ತದಲ್ಲ. ಅಂಚನೆ ಇಲ್ಲ ಬೆರುಲೇರು ಬೆರಿನವು. ಪೂಜೆ ನಡೆಯುವ ಮನೆಗಳೇ ಎಂದು ಪರಮ ಪಾವ.
ರಾಘವೇಂದ್ರ ಬಾರೋ, ಜಿಯ ನೀನಲ್ಲದೆ ಇನ್ನರು ಕಾಯುವರೋ, ಜಿಯ ನೀನಲ್ಲದೆ ಇನ್ನರು
ಸೌತಡ್ಕ ಒಂದು ಹ್ಯಾಪಿ ಫ್ಯಾಮಿಲಿ ಲೆಕ್ಕಡೆ ಮೂಜಿನೇ ವರ್ಷದ ಟೂರ ಒಂದುಂಡು. ಸೌತಡ್ಕ ಫಸ್ಟ್ ಐದು ನೆಕ್ಸ್ಟ್ ಸಿಚಿಲ ಬೊಕ್ಕ ಬೊಕ್ಕ ಒಂಜಿ ಲಾಸ್ಟ್ ಒಂಜಿ ಸಿಚಿಲ ಎಂಡ್ ಪಾಯಿಂಟ್ ಒಂದುಂಡು. ಅಲ್ಪ ಪೂರ ಕೆಲವು ಪಾರ್ಟಿ ಗಮ್ಮತ್ ಪೂರ ಮಲ್ಪರುಂಡು, ಮೀಯರ ಬರುಂಡು. ಐದಕ್ಕೆ ಅಲ್ಪ ಕೆಲವು ಗೇಮ್ಸ್ ಬರುಂಡು. ಬೊಕ್ಕ ಎನ್ನ ಐದಕ್ಕೆ ಎನ್ನ ಆರ್ಕೆಸ್ಟ್ರಲ್ ಉಂಡು ಅಲ್ಪ.
ಅವರ್ಚಿತ್ತನ್.
ಹಾ?
ಮೂಲ್ ಕೆಲವು ಏನ ಮಂಗಪುರ ಎಂಕಲ್ ಮೂರನಿ ರಡ್ಡು ಮೂಜಿ ದಿನ ಐನಿ ಬತ್ತು ಪೋದಿಡೆ ಧರ್ಮಸ್ಥಳಗ ಬೈದಿನಕಲ್ ಬತ್ತಿತ್ತ. ಇಂದೇನ ಶಿಶಿಲ ಕೈತಲ್ಲ ಇಡೆ.
ಒಂಜಿ 10 ಕಿಲೋಮೀಟರ್ ಉಂಡು.
ಇನಿ ರಶ್ ಉಂಡು, ಮುರಣಿ ರಶ್ ಇಜ್ಜಾಂಡ ಆತ.
ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಪಠೇ ನರಃ.
ಅತ್ತು ಅವು ರೌಂಡ್ ಹೊಡೆದದೆ, ರೌಂಡ್ ಹೊಡೆ ಮಲುಡ್ತೆ. ಎಂಕಲ್ಲ ಬ್ರೇಕ್ಫಾಸ್ಟ್ ಸ್ಟಾಪ್, ಬ್ರೇಕ್ಫಾಸ್ಟ್ ಗಂಬಡ.
ಪರಮಾನಂದ ಪರಮಾನಂದ ತಾಯಿ ತಂದ ಜನ್ಮದಿಂದ ಜನುಮಾನಂದ.
ಶಿಶಿಲೇಶ್ವರ ಅಂದಿಂದ ಒಂಜಿ ದೇವಸ್ಥಾನ, ಮಸ್ತ್ ಪಿರಾಕದ ದೇವಸ್ಥಾನ.
ದೂರ ಬರ್ತೀನಿ.
ದೇವಸ್ಥಾನ ಬೆಳ್ತಂಗಡಿ ತಾಲೂಕು ಉಂಡು. ದಕ್ಷಿಣ ಕನ್ನಡ ಜಿಲ್ಲೆ. ಬೆಳ್ತಂಗಡಿ ತಾಲೂಕು. ಒಂತೆ ನಡಪುನುಂಡು, ಬಸ್ ಮಾತ್ರ ಪೋಪುಜಿ ದೇವಂಡ ದ್ವಾರ ತಾಲೂಕು.
ಅಂದ ದ್ವಾರ ತಗೊಂಡ.
ಬೊಕ್ಕ ಒಂಜಿ ನಡತೊಂದು ಒಂದಲ್ಲ ಇತ್ತು, ನಡತೊಂದು ಎಂಜಾಯ್ಮೆಂಟ್ ಉಪ್ಪು ಪಾತೆರ.
ಆತ.
ಅಂದು ಮುಲ್ಪ ಮಸ್ತ್ ಶಿವನ ದೇವಸ್ಥಾನ ಶಿಶಿಲೇಶ್ವರ ಅಂದ್.
ಶಿವನನ.
ಬೊಕ್ಕ ಇತ್ತು ದೇವರ ಮೀನು ಒಂದು ಉಂಡು.
ಸೇಮ್ ಶೃಂಗೇರಿದಲ್ಲ ಅಕ್ಕ.
ಅಂಚೆನೆ ದೇವರ ಮೀನು, ಮೊಲ ಮೊಲ ಮೀನು ಉಂಟು.
ಇಲ್ಲ ಮೂಲೆನೆ ಮೂಲೆ ಇಲ್ಲ ಇಲ್ಲ.
ಇತಿಹಾಸ ಮಸ್ತ್ ಉಂಟು ಪಿರಾಕದ, ಮಸ್ತ್ ಪಿರಾವು, ಮಸ್ತ್ ವರ್ಷ ಉಂಟು.
ಮನ್ನ ತರಟುಪ್ಪನ ಇಂದು ಫ್ಲವರ್ ಹಾಕ್ಲ ಇಲ್ಲಡಾತಿನ ಶೋಕ್ ತೋಜುಂಡು ರೈಕಾಕಲ್ಲ ದಿತ್ತೇರತ ಅದೇ ಶೋಕ್ ಶೋಕ್ ಉಂಡು. ನಡ ತಂದು ಒಂದಿಲ್ಲ ಶೋಕ ಒಂದುಂಡು ಅದೇ. ಅವಳು ಬಸ್ ಪೋಪು ಜಿ ಆಲ್ರೆಡಿ ಎಕ್ಸ್ಪ್ಲೈನ್ ಮಂತದ. ಮಸ್ತ್ ಶೋಕದ ನೇಚರ್ ಪೂರ ಪಿರವುಡು ನಮ್ಮ, I mean ಎದುರು ಪಿರ ಪೂರ ನಮ್ಮ ಮಕ್ಳೆಲ್ಲ.
ಎದುರು ಲಾಸ್ಟ್ ಕೊಡಿ.
ಈ ರೋಡ್ ಎಂಗ್ಲೆಗೆ ಬರೆದು ಕೊಡ್ತೀರ?
ಶಿಶಿಲೇಶ್ವರ.
ಶಿಶಿಲೇಶ್ವರ ಶಿವನ ಟೆಂಪಲ್.
ಇನ್ನೆಲ್ಲ ದಾದ ಗೊತ್ತುಂಟು?
ಗೊತ್ತು ಜಾವೆ ನೋಡತ್ತೆ.
4 ಕಿಲೋಮೀಟರ್ ಸರೌಂಡ್ ಮೀನು ಬತ್ತೆರಿಜ್ಜಿ ಮುಲ್ಪ. ದೇವರ ಮೀನು ಅಂದ್ ಪ್ರತೀತಿ ಉಂಟು.
ಸೇಮ್ ಶೃಂಗೇರಿದ ಕಾನ್ಸೆಪ್ಟೇ.
ಬೊಕ್ಕೊಂಜಿ ದಾದ?
ದುಂಬುವರ ದುಂಬುವರ ಮುಲ್ಪ ವಿಷ ಬಾರ್ದು ಒರ್ಂಬ ಲೋಡು ಮೀನು ಸಾಯ್ತದೆ ನಿಮಗೆ.
ಓ, ಮುಲ್ಪ ಒರ ಒಂಜಿ ಹಿಸ್ಟ್ರಿ ಉಂಡು.
ಮೀನ್ ಗೋರಿ ಕಟ್ಟುದಾರೆ.
ಅಂದೆ.
ಪ್ರಾಯಶ್ಚಿತ್ತ ಅದು.
ಓ.
ಪೂರ ನಮ್ಮ ಹ್ಯಾಪಿ ಫ್ಯಾಮಿಲಿ ದಕ್ಕಲು ಹ್ಯಾಪಿ ಹ್ಯಾಪಿ ಅದು ಬರೊಂದುಲ್ಲೇರು. ಹ್ಯಾಪಿ ಫ್ಯಾಮಿಲಿ ದಕ್ಕಲು ಬೇರೆ ಪೋಖ್ರಿ ಕಿಟ್ಟಪ್ಪೆ ಪತ್ತರೆಜ್ಜಿಂದ ಬರೈತೆರ ಆಲ್ರೆಡಿ. ತೂಗು ಸೇತುವೆ ಎಲ್ಲ ಉಂಡುಗೆ. ಪೊರಿಗೆ ತೊಂಡ್ರ ಅವಳು ಮೀನಿಗೆ ಪಾಡ್ರೆ ಉಂಡುಗೆ. ಸಾಗ ನಾನೊಂಜಿಗೆ ತೊಂಡ್ರೆ ಸೈಡ್ ಒಂಜಿ ಉಂಡು. ಸಾಯಿರ್ ಮೆಲ್ಲ ಪೋಲೆ ಕಲ್ಲು ಪೂರ ಉಂಡು. ಏದಾಗೆದ ದಯ್ಯ ಮರನ ಗೊತ್ತು ಜಿಂಗ್ ದಾದ ಪನ್ಪಿರು. ಸೇತುವೆದ ಮಿತ್ತು ಪೋಂದುಲ್ಲ. ಎಕ್ಕಡ್ ಪನ್ನ ಸ್ಟೋರಿ ದಾದ ಪಂಡ ಏಪ ಆ ಒಂದು ಮುಲ್ಪ ಒಂಜಿ 96 ಇನ್ಸಿಡೆಂಟ್ ಆದಿಪ್ಪುಂಡು. ಮಸ್ತ್ ಮೀನ್ ಲೆಗ್ ಪಾಯ್ಸನ್ ಪಾಡ್ದು ನೀರ್ಗ್ ಮೀನ್ ಪೂರ ಸೈತಪ್ಪುಂಡು. ಐಕೋಸ್ಕರ ಇಂದು ಗೋರಿ ಕಟ್ಟುದೀನಿ ಪಂಡ ಐಕ ರಿಗ್ರೆಟ್ ಆದಕ್ಕಲ್ಲ. ಇಂದು ಇನ್ಸಿಡೆಂಟ್ ಆತೀನಿ 1996ಗೆ, ಬಟ್ 2000 ಐಕ್ ಗೋರಿ ಕಟ್ಟದು ಪ್ರಾಯಶ್ಚಿತ ಮಂದಿನಿಗೆ. ಎಡ್ಡೆ ಹಿಸ್ಟ್ರಿ ಒಂದು ಟೆಂಪಲ್ ಮೂಲ ಇಂದು ಏನೋ ಪೂರಗೆ ತೊಂದರೆ ಹಾಕೊಂಡು ಮೀನು ಪಾಡ್ನ. ಇಂದು 800 ಇಯರ್ಸ್ the history ಉಂಟು ಇಂದು ಕಲ್ಲುಗು.
ಜಾಸ್ತಿ.
ಅನ್ನ ಓಪನ್ ಅನ್ಪ್ಲೆ, ಓಪನ್ ಅನ್ಪ್ಲೆ ಅನ್ಲ. ಅಂದ.
ಜೇತು ಪಾಡು.
2 3 ಕಾರ್ ಪೂರ ಪ್ಯಾಡ್ಕಂಡಿ. ಮಸ್ತ್ ಮಸ್ತ್.
ಬೊಕ್ಕ ಅಂದುಲಾತೆ ಫುಡ್ ಅಂಚನೆ ಬೂರುಂಡು.
ಅದೇ.
ಶಿಲೇಶ್ವರದ ದೇವಸ್ಥಾನದ.
ದೇವಸ್ಥಾನ. ಮಸ್ತ್ ಪುರಾತನ ದೇವಸ್ಥಾನಗೆ. ಎಲ್ಲ ಫಸ್ಟ್ ಟೈಮ್ ಬರ್ತೀನಿ, ಖುಷಿ ಆಗಿದೆ.
ಬ್ಯಾರಿಂಡೂರ ಪನ್ಪಾರ ಊರುದ ಬರಿಯಾರ ಇಡೆ ಎಂಚ ಎಂಚ ಅಂಡ್?
ಮಸ್ತ್ ಸೂಪರ್ ದೇವಸ್ಥಾನ. ಯಾನ್ ಕೇಂದಿತ್ತೆ ದುಂಬು ಬೈದಿಜ್ಜಾಂಡ ಎಂಕ್ಲೆಗ್ ಒಂಜಿ ಚಾನ್ಸ್ ತಿಕ್ಕುಂಡು ನೀ ಬರ್ರೆ. ಮಸ್ತ್ ಶೋಕುಂಡು ಪೂರೆಲ್ಲ ಬಲ್ಲೆ. ಸ್ಪೆಷಲಿ ಜೋಕ್ಲೆ ಪೂರ ಮಸ್ತ್ ಇಷ್ಟ ಆಪುಂಡು. ದಾಯೆ ಪಂಡ ಮೀನುಗ ಪೊರಿ ಪಾಡ್ರೆ ಪೂರ ಉಂಡು. ಬೊಕ ನೇಚರ್ಲ ಹೆಚ್ಚು ಶೋಕುಂಡು. ತುಲೆ ನಡತೊಂದು ಪೋಪಿನಲ್ಪ ನೇಚರ್ ಮುಲ್ಪ ನೇಚರ್ಲ ಬಾರಿ ಶೋಕ್ದ ನೇಚರ್ ತುಲೆ.
ಇನ್ನ ಸಬ್ಸ್ಕ್ರೈಬರ್ ಪೂರ ಪನ್ಪಾರ ಬರಿಯರೆ.
ಬೊಕ ಬರೋಡೆ ಪೂರ ಎಲ್ಲ ಆತ ಶೋಕ್ದ.
ಇಂದು ಒಲ್ಪ ಆಪುಂಡು?
ಎಂದು ಅಡ್ರೆಸ್ ನಿಕಲ್ ಗೂಗಲ್ ಪಾಂಡ ತಿಕ್ಕು. ಶಿಶಿಲ ಏನ ಶಿಶಿಲ ಟೆಂಪಲ್ ಪಂಡ ಬೆಳ್ತಂಗಡಿ, ನಮ್ಮ ಸೌತ್ ಅಡ್ಕಾದ್ ಪೂರ ಬನ್ನ ಕೈತಲ್ಲ ರೂಟ್ ಅದೇ. ಅವು ಗೂಗಲ್ ಮ್ಯಾಪ್ ಪಂಡ ತಿಕ್ಕೊಂಡು. ಏರೆಗ್ಲ ಚಾನ್ಸ್ ಇತ್ತನ ಬಲ್ಲೆ. ಬೈದಿನ ಕ್ಲುಪ್ಪೇರು ಎಂಕು ಗೊತ್ತಾ ಇಲ್ಲಿ ಇಟ್ಟು ಅಣ್ಣ ನಮ್ಮ ಫ್ಯಾಮಿಲಿ ತಕ್ಲೆ ಪೂರ ಗೊತ್ತುಂಡು. ಬೈದೇರು ಎಂಕಲೆ ಪೂರ ಕೆಲವೇರು ಪೊಸದ್ ದಕ್ಲಿ ಬೈಜ್ಜ. ಒಕ್ಕ ಪೂರ ರಡ್ಡು ಮೂರು ಸಲ ಬೈದಿನ ಕ್ಲುಪ್ಪು. ಸಾಯಿ ನೀರು ಬೂಡಿ.
ನೀರು ಬಡಿ.
ಎಂಕಲ್ನ ಅಣ್ಣು ಅಣ್ಣು the videographer, ಅಣ್ಣು the singer.
ಇರ್ನ ಚಿಟ್ ಚಾಟ್ ಸಂದರ್ಶನ.
ಏರ್ನ?
ಇರ್ನ.
ಎನ್ನ ಸಂದರ್ಶನ. ತುಲೆ ಆ ಮೆಟ್ಲ ನೀರು, ಈ ಮೆಟ್ಲ ನೀರು, ಆ ಮೆಟ್ಲ ನೀರು ಅದೇ ಅಂತಂದ. ಆ ಮೆಟ್ಲ ನೀರು, ಈ ಮೆಟ್ಲ ನೀರು, ನಡುವೆ ಸೇತುವೆ. ಎಂಕ್ಲೆಗ್ ಟೂರ್ ಗೈಡ್ ಆದುಲ್ಲೇರು ಎಸ್ ಆರ್ ಪ್ರಕಾಶ್ ಶೆಟ್ಟಿ ಬೋಳ್ಯಾರ್. ಆ ಟೂರ್ ಗೈಡ್ ಹತ್ತು ಮಾರ್ರೆ. ಆರ್ ಬತ್ತು ಬತ್ತದಾರೆ ಪಂದು ಬಂದು ಸಾಕಾದ ಜನಕ್ಲೆಗ್ ಗೊತ್ತಾತಂದು.
ಇರ್ನ ಚಾನಲ್ ಬುದಾರು?
ಏರ್ನ?
ಇರ್ನ.
ಎನ್ನ Tuluvas In Bahrain ಐಟೆ ಪಾಡ್ನಾತೆ.
ಇರ್ದೆ ಮಲ್ತೀನಿ ಚಾನಲ್.
ಎಂಕ್ ಸೋಷಿಯಲ್ ಮೀಡಿಯಾ ಯಾನ್ ಮಸ್ತ್ ಪೋಸ್ಟ್ ಮಂತೊಂದು. ಮೇ ಬಿ ಯಾನ್ ಪಾಡ್ನ ಎಲ್ಲೆಲ್ಲಿ ವಿಷಯ ಏರೆಗಾಂಡಲ ಯೂಸ್ ಆವು. ಇತ್ತೆ ಶಿಶಿಲದ ಮೇ ಬಿ ಎನ್ನ ಎನ್ನಂತಿ ಎನ್ನಂಚಿನ ಕ್ಲುಪ್ಪೇರು ಏರೆಗ್ಲ ಗೊತ್ತಿಜ್ಜಿ. ನಮ್ಮ ಹಿಂದೂ ಟೆಂಪಲ್, ಪುರಾತನ ಟೆಂಪಲ್ ಪೂರ ನನಾತ್ ಮಸ್ತ್ ಮಿತ್ತು ಬರೋಡು. ಇನ್ನೊಂದಾತ ಪೂರ ನಮ್ಮ ಊರುಡು ದಾದ ಹಿಸ್ಟ್ರಿ ಉಂಡು, ಒವ್ವೆಗ್ ಜಾತಿ ಅವಡು ಮಿತ್ತು ಬರೋಡು ಅಂಚ.
ಬೊಕ ಇರ್ ಚಾನಲ್ ಮನ್ಪೆರೆ ಏರು ಪ್ರೇರಣೆ? ಚಾನಲ್ ಮನ್ಪೆರೆ ಏರು ಪ್ರೇರಣೆ ರೀ?
ಎಂಕ್ ಪ್ರೇರಣೆ ಪೂರ ನಾಲೆಜ್. ಯಾನ್ ಇತ್ತಿನಕ್ಲ ವ್ಲಾಗ್ಸ್ ಪೂರ ತೂಪ. ಅಂಚ ಎಂಕ್ ಇಷ್ಟ ಅಂಡ್ ಐದೊಕ್ಕ ಎನ್ನ ಹಸ್ಬೆಂಡ್, ಎನ್ನ ಅಮ್ಮ ಪೂರ ಪಂಡೆ ಮನ್ಪುಲ ಅಂತ ಮನ್ಪು. ಯಾ ವಿಡಿಯೋಸ್ ಪೂರ ಇನ್ಸ್ಟಾಗ್ರಾಮ್ ಪೂರ ಮಸ್ತ್ ಆಕ್ಟಿವ್ ಉಪ್ಪು ಅಂಚ ಮಂತಿ.
ಏತ್ ವರ್ಷ ಅಂಡಿ ಇರೊಂದು ಚಾನಲ್ ಸ್ಟಾರ್ಟ್ ಮಾಡ್ತದ?
ಒಂಜಿ ರಡ್ಡ.
ಇರ್ನೊಂಜಿ ಚಾನಲ್ ದಾದ ಗುರಿ? ಏತ್ ಏತ್ ಸಬ್ಸ್ಕ್ರೈಬರ್ ಅವಡು?
ಸಬ್ಸ್ಕ್ರೈಬರ್ ದಾಲೆಜ್ಜಿ.
ಬೊಕ ಒಂಜಿ
ಎನ್ನ ಮೇನ್ ದಾದ ಪಂಡ ಎಂಕಲ್ ಪಾಡ್ನ ವಿಡಿಯೋಸ್ ಯಾ ಪಾಂಡ ಈ ವರ್ಷ ಪಾಂಡ ಬರ್ಪಿನ ವರ್ಷ ತೂನಾಗ ಅವು ಬಾರಿ ಖುಷಿ ಅದಿಪ್ಪುಂಡು. ಒಂಜಿ ಮೆಮೊರಿ ಲಕ್ಕ, ಲೈಕ್ ಏನ ನಮ್ಮ ಸ್ಕ್ರಾಪ್ ಬುಕ್ ಉಪ್ಪುಂಡದ. ಅಂಚ ಅಂಚ ಒಂಜಿ ಖುಷಿ ಆಪುಂಡು. ಬೊಕ್ಕ ಮೆಮೊರೀಸ್ ರೀಕ್ರಿಯೇಟ್ ಆಪುಂಡು. ಸ್ಪೆಷಲಿ ಸಾಯಿನ ಎಂಕಲ್ ಪೂರ ಫಸ್ಟ್ ಪೂರ ಟ್ರಿಪ್ ಪೋತಿನ. ಅವು ಆಗಲ ಒಂದು ಮೆಮೊರಿ ಆ ಪೋತಿನ ಪೂರ ಉಂಡಾಯ್ತು ವಿಡಿಯೋಸ್. ಖಾಲಿ ಯೂಟ್ಯೂಬ್ ಅಂದತ್ತು ಜಸ್ಟ್ ಹೆಂಗೆ ಮೆಮೊರೀಸ್ಲ ಏನ್ ಪೂರ ಇಡಲ್ಲ ಪನ್ಪಿನ ಅಂಚ ಪೂರ ಮೆಮೊರೀಸ್ ಮಲ್ದದಿಲ್ಲ ಅಂದೆ.
ಇರೇ ಊರುಗುಲ ಫಾರಿನ್ಗುಲ ದಾದ ಡಿಫ್ರೆನ್ಸ್ ಯೋಜನೆ?
ಊರು ಮಸ್ತ್ ಲೈಫ್ ಸೆಕೆ ಒಂಜಿ ಬುಡ್ದು.
ಫಾರಿನ್?
ಫಾರಿನ್ ಡಿಫ್ರೆಂಟ್ ಲೈಫ್ ಹೆಂಗ್.
ಆಂಡ ಯಾನತ್ ವಿಡಿಯೋ ಪೂರ ತೂನಾಗಿರ್ನ ಫ್ಯಾಮಿಲಿದಲ್ಲ ಕುಲ್ಲರ ಅಲ್ಪ ಅವು ಎಂಚ ನೀಗ್ಲೆ ಕನೆಕ್ಷನ್ ಪೂರ ಎಂಚ?
ಅಯ್ಯೋ, ಎಂಕ್ಲೆಗ್ ಮಸ್ತ್ ಫ್ರೆಂಡ್ಸ್ ಉಲ್ಲೆರ್. ಎಂಕ್ ನಮ್ಮ ಫ್ರೆಂಡ್ಸ್ ನಮ್ಮ ಎಂಚ ಜಾಲಿ ಇಲ್ಲ ನಕುಲ್ ಅಂಚೆನೆ ಹೆಲ್ಪಿಂಗ್ ಪೂರಲ ಒಂಜಿ ಫ್ಯಾಮಿಲಿ ಇಲ್ಲಕ್ಕ. ನಮಕ್ ಮುಲ್ಪ ಎಂಚ ಫ್ಯಾಮಿಲಿ ಉಲ್ಲೆರ್ ಅಕ್ಕಲ್ ಐರ್ದಲ ಜಾಸ್ತಿ ಉಲ್ಲೆರ್. ದಯಪಂಡ ಆತ ಕ್ಲೋಸ್ ಉಲ್ಲೆರ್ ಪೂರೆಕ್ಲ ಬರ್ಪೆ ನೀವು ಪೂರ. ಸೊ ಎಂಕ್ ಎಂಕ್ ಮೂಲ
ಒಂಜಿ ಕೂಡು ಕುಟುಂಬದಲ್ಲ ಕುಲ್ಲರ ಅಲ್ಪ ಒಂಜಿ ನಮ್ಮ ಕುಡ್ಲಾಡಿತ್ತಿನಲ್ಲ ಕುಲ್ಲಾರ ಒಂಜಿ ಪಾರ್ಟಿ ಮಲ್ಪುನ ಅವಡು.
ಪಾರ್ಟಿ ಎಂಕ್ಲೆಗ್ ಓಲ್ ಆಂಡಲ ಆಂಡ್ ಪಾರ್ಟಿ ಆಂಡ ಆಂಡ್ ಗಮ್ಮದ ಆಂಡ ಆಂಡ್ ತಿರುಗುಣ ಆಂಡ್ ಅಂಚ. ಬೊಕ ಜನಕ್ಲು ಬೋರ್ಡ್ ನಮಕ್ ನಮಕ್ ಜನಕ್ಲು ಇಜ್ಜಂದೆ ನಾವಿಲ್ಲ.
ಜನಕ್ಕೆ ಒಂದು ಎಸ್ಪೆಷಲಿ ಬೊಕ ಊರು ಊರುದ ಬಗ್ಗೆ ಇತ್ತೆ ಒಂಜಿ ತಿಂಗಳು ಊರುಡುಲ್ಲರ ಎಂಚಾರ ಓಡೆಪುರ ಪೋಯಾರು?
ಊರುಡು ಎಂಕಲ ಈ ಸಲ ಅಂತೂ ಭಯಂಕರ ಮಸ್ತ್ ಬಿಸಿ. ನಿಕ್ಲೆಗೆ ಎನ್ನ ವಿಡಿಯೋಸ್ ಗೊತ್ತಿತ್ತು. ದಯಬಣ ಮಸ್ತ್ ಬಣ ಮಸ್ತ್ ಬಿಸಿ. ಎಂಗಲ್ನ ಇಲ್ಲದ ಪೂಜೆ ಇತ್ತುಂಡು, ಕೆಲವು ಬೇಲೆ ಇತ್ತುಂಡು. ಎಂಕಲ ಎನ್ನ ಮಗನ ಬರ್ಡೇಗ ಒಂಜಿ ಟ್ರಿಪ್ ಓದಿತ್ತ, ಮಲೇಷ್ಯಾ ಪೋದಿತ್ತ, ಕೆಲ ಮೈಸೂರು ಪೋದಿತ್ತು. ಎಂಕ್ಲೆಗ್ ಅಮ್ಮೆಂಬ ಏನ ಅಮ್ಮೆಲ್ಲಡ್ ಸಮ್ಮಲ ಅದದ್ದು ಸಮ್ಮನ ಇತ್ತುಂಡು. ಅಂಚೆನೆ ಎಂಕಲ್ನ ಅಣ್ಣು ಪೂಜೆ ಅಣ್ಣು ಪೂಜೆರ್ನ ಎಂಟರ್ಟೈನ್ಮೆಂಟ್ ಇತ್ತುಂಡು. ಉಂಜೆರ್ರೆ.
ಉಂಜರ್ರೆ ದೇವರೇ.
ಅವ್ಲು ಎನ್ನ ಮಗನ.
ಇತ್ತೆ ಇರು ಮಲೇಷ್ಯಾ ಬೋಯಾರು, ಮೈಸೂರು ಬೋಯಾರು, ಎಂಚ ಇತ್ತಂడి ಇರೇ ಟೂರು ಪ್ರವಾಸ ಎಂಚಾಂಡ್? ಏತ್ ದಿನ ಇರ್ತಾರೆ ಮಲೇಷ್ಯಾಡ್?
ಎಂಕಲ್ ಎಲ್ಲೇ ಟ್ರಿಪ್ ಹೋಗ್ತೀನಿ ಆಯನ ಬರ್ಡೇಗೋಸ್ಕರ ಮಾತ್ರ. ನನ್ನ ನೆಕ್ಸ್ಟ್ ಒಂಜಿ ಎಂಕಲ್ನ ಎನ್ನ ಅಮ್ಮ ಬೊಕ ಮಾಮಿನೊಟ್ಟಿಗೆ ಪೋಪಿನ ಒಂಜಿ ಪ್ಲಾನ್ ಉಂಡು. ಎಂಕ್ ಪ್ರಾಯದಕ್ಲೆನ್ ಲೆತಂ ಪೋಕಂದೆ ಎನ್ನ ಅಮ್ಮ ಪೋತೇರು ಪೂರ ಕಡೆ ಇಟ್ಲ ಆಣಲ್ಲ ಒಂಜಿ ಒಟ್ಟಿಗೆ ಪಿರ ಪೋಕ ಅಂದ್. ದಯಪಂಡ ಮಲೇಷ್ಯಾ ಸೂಪರ್ ಉಂಡು, ಎಂಕ್ಲೆಗ್ ಇಷ್ಟ ಉಂಡು ಇದು ಪೋಯಿನ ಕಂಟ್ರೀಸ್ ಅಂಚ.
ಮಗ ಮೈಸೂರಿಗೆ ಬೋಯಾರು ನಿಕಲ್?
ಮೈಸೂರ್ಲ ಸೂಪರ್ ಉಂಡು. ದಯಪಂಡ ಹಿಸ್ಟ್ರಿ ಡಿಫ್ರೆಂಟ್ ಉಂಡು. ಒಂದೊಂದು ಜಾಗದ ಡಿಫ್ರೆಂಟ್ ಡಿಫ್ರೆಂಟ್ ಹಿಸ್ಟ್ರಿ. ಸೊ ಪೂರ ಜಾಗಲ ಶೋಕೆ ತೂವರೆ. ನಮ್ಮ ಜೀವನಡ್ ಕಾಸೊಂಜಿ ಮನ್ ಕೊಡ್ಸಿ ತಿರುಗಲೆ ಸೇವ್ ಮಂತ್ the ಹೊಡ್ಸಿ, ನಮಗೆ experience important.
Yes, okay, thank you. ಈತ್ನೆಟ್ ಎಂಗ್ಲೆ sub.
ಅತ್ತ thank you for Annapuja. ಆಯಾದ ಇಂಟರ್ವ್ಯೂಗೆ ತಂದಿನಿ ಯಾ ದಾಳ ಪಂತ ಜೇಡ ದಾಳ ಮಲ್ಪು. ಹಾಯ್ ಮನ್ಪುಲೆ ಜೋಕುಲ್.
ಪರಬಲಾಯ ಕೋಡಿಕೆಲತಿ ಜಿಂದ ಪುಲ್ಯ ಅವಂದ ಕರುಣರೆಡದ ಆಸೆ ನರೇಂಡ ಕೋರಿಕೆಲಿತಿ ಜಿಂಡ ಪುಲ್ಲ ಅವಂದ ಬಾರಿ ಪುರ್ಲುದ ಇರಿನ ಪಾತೆರ ಇತರೆ ನರೈ ಪರ ಬದುದಾಯಿ ಕಾರ್ಬರ ಓ ಎನ್ನ ಮೈನ ಓಲುಲ್ಲ ನಾಡೊಂದುಲ್ಲೇ ಪರ್ಬಳಾಯ ತರಿ ನರಿನ ದೋಣೆ ಆಸೆ ನರೇನ ಕೋರಿಕೆಲಿತಿ ಜಿಂಡ ಪುಲ್ಯ ಅವಂದ ಬಾರಿ ಪೊರ್ಲುದ ಇರಿನ ಪಾತೆರ ಇತರೆ ನರೈ ಪರ ಬದುತಾಯಿ ಕಾರ್ಬರ.
ಒಂದು ಮಿತ್ತಡು ತೋಜುನ ಎತ್ತಿನ ಭುಜಗೆ ಅವು ಸರಿ ಬರೋಂದಿಜ್ಜಿ ವಿಡಿಯೋಡು. ಎತ್ತಿನ ಭುಜ.